ಹಾಯ್ ಹಲೋ ಎಲ್ಲರಿಗೂ ಪ್ರೀತಿಯ ನಮಸ್ಕಾರಗಳು. ನಾನಿವತ್ತು ಯಾರ ಬಗ್ಗೆ ಮಾತಾಡಲಿಕ್ಕೆ ಬಂದಿದ್ದೀನಿ ಅಂತ ನಿಮಗೆಲ್ಲ ಗೊತ್ತಾಗಿರ್ಬೋದಲ್ವ? ನಮ್ಮ ನೆಚ್ಚಿನ ಮೆಚ್ಚಿನ ಪ್ರೀತಿಯ ವ್ಯಕ್ತಿ ವಿನೋದ್ ರಾಜ್ ಸರ್ ಬಗ್ಗೆ ನಾನು ಮಾತಾಡಲಿಕ್ಕೆ ಬಂದಿದ್ದೀನಿ. ನನಗೆ ಎಷ್ಟು ಗೊತ್ತೋ, ನನಗೆ ಎಷ್ಟು ತಿಳುವಳಿಕೆ ಇದೆಯೋ ಅಷ್ಟು ನಾನು ಇವರ ಬಗ್ಗೆ ಮಾತಾಡಲಿಕ್ಕೆ ಸಾಧ್ಯ. ಯಾಕೆ ನಾನು ಯೂಟ್ಯೂಬಲ್ಲಿ ಯಾವ ವಿಷಯದಲ್ಲಿ ಯಾರನ್ನು ಕೂಡ ನಾನು ಕಾಪಿ ಮಾಡಲ್ಲ. ನನಗೆ ಮೊದಲಿಂದಲೂ ವಿನೋದ್ ರಾಜ್ ಸರ್ ಅಂದರೆ ಬಹಳ ಬಹಳ ಇಷ್ಟ. ಆವಾಗೆಲ್ಲ ನಮಗೆ ಇಷ್ಟು ಮಾತಾಡಲಿಕ್ಕೆ ಕೂಡ ಬರ್ತಾ ಇರಲಿಲ್ಲ. ಇವಾಗ ಚೂರು 100ರಲ್ಲಿ ಒಂದು ಪಾಯಿಂಟಷ್ಟು ಮಾತಾಡಲಿಕ್ಕೆ, 100ರಲ್ಲಿ ಒಂದು ಪಾಯಿಂಟಷ್ಟು ಮಾತಾಡಲಿಕ್ಕೆ ಕಲ್ತಿದ್ದೀನಿ. ಹಾಗಾಗಿ ನಾನು ಇವರ ಬಗ್ಗೆ ಒಂದು ವೀಡಿಯೋ ಮಾಡಿದರೆ ಏನು ಅಂತ ನಾನು ಹಾಗೆ ಯೋಚನೆ ಮಾಡಿ ಇವತ್ತು ಸ್ವಲ್ಪ ಫೋಟೋ ಎಲ್ಲ ತೆಗೆದು ಇವರ ವೀಡಿಯೋ ಮಾಡಲಿಕ್ಕೆ ಹೊರಟೆ. ನಾನು ನಮ್ಮ ಪ್ರೀತಿಯ ನಾಯಕ ಅಂತ ಹೇಳಲಿಲ್ಲ, ನಾನು ನಮ್ಮ ಪ್ರೀತಿಯ ವ್ಯಕ್ತಿ ಅಂತ ಹೇಳಿದ್ದೆ. ಯಾಕೆ ಅಂದರೆ ಇವರು ಕನ್ನಡ ಚಿತ್ರರಂಗದಿಂದ ವಂಚಿತರಾದ ಅತ್ಯದ್ಭುತ ಕಲಾವಿದ. ಹಾಗಾಗಿ ನಾನು ಇವರನ್ನು ನಾಯಕ ಅಂತ ಹೇಳಲಿಕ್ಕೆ ಹೋಗಿಲ್ಲ. ನಾನು ಮದುವೆ ಆಗುವ ಮೊದಲಾಗ ಹುಡುಗಿ ಅಲ್ವ, ನಾವು ಹುಡುಗಿಯರಲ್ವ, ಆವಾಗ ನಾನು ಇವರ ಎರಡು ಸಿನಿಮಾ ನೋಡಿದೆ. ಆವಾಗ ಇವರ ಮೊದಲ ಸಿನಿಮಾ ಇರ್ಬೋದು, ಒಂದು ಡ್ಯಾನ್ಸ್ ರಾಜ ಡ್ಯಾನ್ಸ್, ಆಮೇಲೆ ಇದು ಕೃಷ್ಣ ನೀ ಕುಣಿದಾಗ ಸುಧಾರಾಣಿಯವರ ಜೊತೆ. ಎಷ್ಟು ಚೆನ್ನಾಗಿತ್ತಂದರೆ ಆಗಲೇ ನಾವು ಕೇರಳ ಕರ್ನಾಟಕ ಗಡಿಭಾಗದಲ್ಲಿದ್ದರೂ ಕನ್ನಡವನ್ನು ಬಹಳವಾಗಿ ಪ್ರೀತಿಸ್ತಾ ಇದ್ದೆ. ನನಗೆ ಇವಾಗಲೂ ಹಾಗೆ, ಆವಾಗಲೂ ಹಾಗೆ. ಹಾಗೆ ನಾನು ಆ ಸಮಯದಲ್ಲಿ ನಾನು ಯೋಚನೆ ಮಾಡ್ತಾಯಿದ್ದೆ, ಕನ್ನಡದ ನಂಬರ್ 1 ನಾಯಕರ ಜೊತೆಗೆ ಇವರು ಕೂಡ ನಂಬರ್ 1 ನಾಯಕರಾಗಿ ಸೇರ್ಪಡೆ ಆದರು ಅಂತಲೇ ತಿಳ್ಕೊಂಡೆ. ಆದರೆ ಬರ್ತಾ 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 ಇವರ ಚಿತ್ರರಂಗದಲ್ಲಿ ಇವರ ನಡೆ ನಿಧಾನ ಆಗೋಯಿತು. ಅದಕ್ಕೆ ಆವಾಗೆಲ್ಲ ನಮ್ಗೆ ಗೊತ್ತಾಗಿರಲಿಲ್ಲ ಇದಕ್ಕೆ ಚಿತ್ರರಂಗನೇ ಕಾರಣ ಅಂತ. ಇವರು ಖಂಡಿತವಾಗಿ ಇವರ ಇಷ್ಟೊಂದು ಅದ್ಭುತ ಡ್ಯಾನ್ಸರ್, ಅದ್ಭುತ ಕಲಾವಿದ, ರಕ್ತಗತವಾಗಿ ಇವರಿಗೆ ಕಲೆ ಬಂದಿದೆ. ಇಂಥವರ ಕೈ ಕನ್ನಡ ಚಿತ್ರರಂಗ ಹಿಡಿದಿಲ್ಲ. ಅದಕ್ಕೇನು ಕಾರಣ ಅಂತ ಅದು ನಮ್ಗೆ ಯಾರಿಗೂ ಗೊತ್ತಿಲ್ಲ, ಅದು ಚಿತ್ರರಂಗದವರೇ ಹೇಳಬೇಕು ಅದಕ್ಕೆ ಉತ್ತರ. ಆದರೆ ಇವತ್ತು ಅವರು ಚಿತ್ರರಂಗದಲ್ಲಿ ಮಿಂಚಿಲ್ಲ ಅಂದರೆ ಏನು? ಅವರು ನೋಡಿ ಒಳ್ಳೆ ಕೃಷಿಕನಾಗಿ, ಒಳ್ಳೆಯ ರೈತನಾಗಿ, ಇವತ್ತೊಂದು ಏನು ಹೇಳೋದು, ಒಂದು ರೀತಿಯಲ್ಲಿ ಕೋಟ್ಯಾಧಿಪತಿ ಅಂತಲೇ ಹೇಳ್ಬೋದು. ಕೊನೆಯಲ್ಲಿ ಮನುಷ್ಯನಿಗೆ ಬೇಕಾಗಿರೋದೇನು? ಹಣ. ನಾವು ಯಾವುದೇ ಒಂದು ಕೆಲಸಕ್ಕೆ ಹೋದರೂ ನಾವು ಬೇಕಾಗಿರೋದು ಕೊನೆಯದಾಗಿ ನಮಗೆ ಹಣ ಬೇಕು. ಅದನ್ನೆಲ್ಲವನ್ನೂ ಸಂಪಾದಿಸಿ ಅದರ ಜೊತೆ ಅದ್ಭುತವಾದ ಗುಣ ಇದೆ. ಹಣಕ್ಕಿಂತಲೂ ಮಿಗಿಲಾದ ಗುಣ ಇರೋದಕ್ಕೇ ನಾನು ಇವರನ್ನು ನನ್ನ ನೆಚ್ಚಿನ ವ್ಯಕ್ತಿ ಅಂತ ಹೇಳಿದೆ. ನಾನು ನೆಚ್ಚಿನ ಕಲಾವಿದ ಅಂತ ಹೇಳಲಿಲ್ಲ ನಾನು, ಯಾಕೆಂದರೆ ನಾನು ಇವರ ಸಿನಿಮಾ ನೋಡಿದ್ದು ಎರಡೇ.
ಆಮೇಲೆ ಇವರ ಪ್ರತಿಯೊಂದು ಸಂದರ್ಶನ ಕೂಡ ನಾನು ನೋಡ್ತೀನಿ. ಆಗ ನಾನೆಲ್ಲ ತಿಳ್ಕೊಳ್ತೀನಿ, ಇಲ್ಲ ಒಳ್ಳೆ ಮನುಷ್ಯರನ್ನು ದೇವರಿಗೆ ಹೋಲಿಸ್ತಾರಲ್ವ, ಆದರೆ ಅದಕ್ಕಿಂತ ಒಳ್ಳೆ ಮನುಷ್ಯರಿದ್ದರೆ ಯಾರಿಗೆ ಹೋಲಿಸ್ಬೋದು? ದೇವರನ್ನು ಯಾರೂ ನೋಡಿಲ್ಲ. ಯಾರಿಗೆ ಹೋಲಿಸ್ಬೋದು ಅಂದರೆ ಶುದ್ಧವಾದ ನೀರಿಗೆ ಹೋಲಿಸ್ಬೋದಲ್ವ. ಹಾಗೆ ಈ ಪ್ರಪಂಚದಲ್ಲಿ ಒಂದು ಬೆರಳೆಣಿಕೆಯ ಜನ ಮಾತ್ರ ಶುದ್ಧವಾದ ನೀರಿಗೆ ಹೋಲಿಸುವಂತಹ ಗುಣವಿರುವ ಜನಗಳು. ಅದರಲ್ಲಿ ಒಬ್ಬರು ನಮ್ಮ ವಿನೋದ್ ರಾಜ್ ಸರ್ ಅಂತ ಹೇಳ್ಬೋದು. ನಾನು ಯಾಕೆ ಇಷ್ಟೊಂದು ಇವರನ್ನು ಹೊಗಳ್ತೀನಿ ಅಂದರೆ, ಇವರಿಗೆ ನಮಗೆ ಸಮಾಜದಲ್ಲಿ ಗೊತ್ತಿರುವ ಹಾಗೆ ಇವರಿಗೆ ಭಾಳಷ್ಟು ಈ ತಾಯಿ ಮಗನಿಗೆ ಅನ್ಯಾಯ ಆಗಿದೆ. ಆದರೆ ಅದನ್ನು ಯಾವುದನ್ನು ಅವರು ಯಾರ ಮೇಲೂ ದೂರ ಹಾಕಿಲ್ಲ, ಅದನ್ನು ಯಾವುದನ್ನು ದೊಡ್ಡ ವಿಷಯ ಮಾಡದೆ ತಮ್ಮ ಪಾಡಿಗೆ ತಾವು ಹೊಲದಲ್ಲಿ ಅವರ ಜಮೀನಲ್ಲಿ ಕೆಲಸ ಮಾಡಿ ಇವತ್ತು ಈ ಮಟ್ಟಕ್ಕೆ ಒಂದು 10 ಕೈಗಳಿಗೆ ಸಹಾಯ ಮಾಡುವಾಗೆ, ಆಮೇಲೆ ಒಂದು ದೊಡ್ಡ ಬಡವರ ಆಸ್ಪತ್ರೆ ಕಟ್ಟಬೇಕು, ಅದಕ್ಕೆ ಎಷ್ಟೊಂದು ಆಸ್ಪತ್ರೆ ಕಟ್ಟಬೇಕು, ಅದನ್ನು ಮ್ಯಾನೇಜ್ ಮಾಡಬೇಕಂದ್ರೆ ಅದು ಸುಲಭದ ಕೆಲಸ ಅಲ್ಲ. ಇದೆಲ್ಲ ಮಾಡಬೇಕಂದ್ರೆ ಖಂಡಿತ ಇವರು ಚಿತ್ರರಂಗದಲ್ಲೇ ಉಳಿದಿದ್ದರೆ ಇದು ಸಾಧ್ಯವಾಗ್ತಾ ಇರಲಿಲ್ಲ. ಚಿತ್ರರಂಗ ಕೆಲವರನ್ನು ಮಾತ್ರ, ಲಕ್ಷ ಜನರಿದ್ದರೆ ಅದರಲ್ಲಿ ಒಂದು 100 ಜನರನ್ನಷ್ಟೇ ಚಿತ್ರರಂಗ ಕೈ ಹಿಡಿಯೋದು. ಆಮೇಲೆ ಇವರು ನೋಡಿ ಒಂದು ಸಂದರ್ಶನ, ಯಾವುದೇ ಒಂದು ಸಂದರ್ಶನ ಮಾಡಲಿ, ಅಲ್ಲಿ ಇವರಿಗೆ ಮಾತಿನ ಮೇಲೆ ಎಷ್ಟು ಹಿಡಿತ ಇದೆ, ಅವರ ಭಾಷೆ ಮೇಲೆ ಎಷ್ಟು ಹಿಡಿತ ಇದೆ. ಅವರು ಯಾವುದಾದ್ರೂ ಒಂದು ಸಂದರ್ಶನ ಓಪನ್ ಮಾಡಿ ನೋಡಿ, ಅವರು ಒಬ್ಬರನ್ನು ಅಪ್ಪಿತಪ್ಪಿ ಒಬ್ಬರ ಬಗ್ಗೆ ಕೆಟ್ಟದಾಗಿ ಮಾತಾಡಿರಲ್ಲ, ಒಬ್ಬರ ಬಗ್ಗೆ ದೂರು ಮಾಡಿರಲ್ಲ, ತನ್ನನ್ನು ತಾವು ಹೊಗಳಿರಲ್ಲ. ಅವರ ಬಳಿ ಕಾಲ ಹತ್ರ ಯಾರಾದರೂ ಸಂದರ್ಶನಕ್ಕೆ ಹೋದಾಗ ಅವರು ಮಾಡಿದ ವಿಚಾರವನ್ನು ಹೇಳ್ತಾಯಿದ್ರು ಅಷ್ಟೆ. ಇವತ್ತು ಎಷ್ಟು ಬೇರೆ ಬೇರೆ ಭಾಷೆ ಕೋಟ್ಯಾಧಿಪತಿ ಚಿತ್ರರಂಗದ ನಾಯಕರು ಎಷ್ಟು ಒಳ್ಳೆಯ ಕೆಲಸ ಮಾಡಿದ್ದಾರೆ, ಬೆರಳೆಣಿಕೆ ಎಷ್ಟು ಜನ ಮಾಡಿದ್ದಾರೆ, ಇಲ್ಲ ಅಂತ ಹೇಳಲ್ಲ. ಇವತ್ತು ಇವರು ಯಾವ ಮಟ್ಟಿಗೆ ಇದ್ದಾರೆ ಅಂದರೆ, ಪ್ರತಿ ಜನ ಕಷ್ಟ ಅಂತಂದಾಗ ಇವರ ಬಳಿ ಓಡಿ ಹೋದಾಗ ಅಲ್ಲಿ ಏನಾದರೂ ಅವರಿಗೆ ಖಂಡಿತವಾಗಿ ಸಹಾಯ ಸಿಕ್ಕೇ ಸಿಗುತ್ತೆ ಎಂಬ ನಂಬಿಕೆಯಿಂದಲೇ ಹೋಗ್ತಾರೆ. ಆಮೇಲೆ ಒಂದು ತಾಯಿ ಮಗ ಅಥವಾ ತಾಯಿ ಮಕ್ಕಳು, ಎಲ್ಲ ತಾಯಿ ಮಕ್ಕಳು ವಿಶೇಷಣೆ. ಪ್ರತಿಯೊಬ್ಬ ಮಕ್ಕಳಿಗೂ ತಮ್ಮ ತಾಯಿ ಮೇಲೆ, ಕಟುಕರಿಗೂ ಕೂಡ ತಾಯಿ ಮೇಲೆ ಒಂಥರ ರೀತಿಯ ಪ್ರೀತಿ ಇರುತ್ತೆ. ಆದರೆ ಇವರದ್ದು ತಾಯಿ ಮಗಂದೊಂಥರ ವಿಶೇಷವಾದ ವಿಭಿನ್ನವಾದ ಪ್ರೀತಿ ಅಂತ ಹೇಳ್ಬೋದು. ಈ ಮಗನ ಬಿಟ್ಟು ತಾಯಿ ಯಾವತ್ತೂ ಇರಲಿಲ್ಲ, ತಾಯಿನ ಬಿಟ್ಟು ಮಗನೂ ಯಾವತ್ತೂ ಇರಲಿಲ್ಲ. ಇವರು ಒಬ್ಬೊಬ್ಬರಿಗೆ ಪರಸ್ಪರ ತ್ಯಾಗ ಮಾಡಿ ಒಂದು ಇಡೀ ಜೀವನದಲ್ಲಿ ಬದುಕಿದವರು. ಹಾಗೆ ಲೀಲಮ್ಮನಿಗೂ ಕೊನೆಯದಾಗಿ ಯಾರೂ ಕೂಡ ಅವಕಾಶ ಕೊಟ್ಟಿಲ್ಲ. ಅವಕಾಶ ಕೊಟ್ಟಿಲ್ಲ ಅಂತ ಅವರೆಲ್ಲೂ ಮೂಲೆ ಗುಂಪಾಗಿಲ್ಲ. ಇನ್ನಷ್ಟು ಒಳ್ಳೆ ಒಳ್ಳೆ ಕೆಲಸಗಳನ್ನು ಮಾಡಿದರು. ಇವತ್ತಿಗೂ ನಮ್ಮ ವಿನೋದ್ ರಾಜ್ ಸರ್ ಸಾರ್ವಜನಿಕ ರೋಡನ್ನು ಅಥವಾ ಸಾರ್ವಜನಿಕರ ಮಾರ್ಗವನ್ನು ಅಲ್ಲಲ್ಲಿ ಪ್ಯಾಚ್ ಮಾಡಿಕೊಂಡು ಅದು ಮುಂದೆ ಏನು ಆ್ಯಕ್ಸಿಡೆಂಟ್ ಆಗಬಾರ್ದು ಅಂತ ಮುನ್ನೆಚ್ಚರಿಕೆ ವಹಿಸಿ ಮಾಡ್ತಾರಲ್ವ, ಇವರಿಗೇನಿದೆ ಮಾಡಬೇಕು ಅಂತ. ಎಂತಹ ಒಳ್ಳೆಯ ಗುಣ ಇದೆ ನೋಡಿ. ಅದು ಇವರನ್ನು ನೋಡಿದರೆ ಗೊತ್ತಾಗುತ್ತೆ. ಇವರನ್ನು ಯಾರು ಈ ಮತ್ತು TV ಮಾಧ್ಯಮದವರು ನೋಡಲಿ, ಅವರು ನೋಡಲಿ, ಇವರು ನೋಡಲಿ ಅಂತ ಮಾಡೋದೇ ಅಲ್ಲ ಇವರು. ಇವರಿಗೆ ಹುಟ್ಟಿನಿಂದ ಬಂದ ಗುಣ. ಇವರಿಗೆ ಜೀವನದಲ್ಲಿ ಕಷ್ಟ ಏನು ಅಂತ ಗೊತ್ತು. ಬಹಳ ಕಷ್ಟಪಟ್ಟು ಮೇಲೆ ಬಂದವರು. ಇವತ್ತು ಎಷ್ಟೆಷ್ಟು ಡ್ಯಾನ್ಸ್ ಕಾರ್ಯಕ್ರಮ ನಮ್ಮ TVಲಿ ನಡೀತಾ ಇದೆ, ಒಂದೇ ಒಂದು ಕಾರ್ಯಕ್ರಮಕ್ಕೆ ಇವರು ಜಡ್ಜಾಗಿ ಬಂದಿಲ್ಲ. ಅದಕ್ಕೆ ಇವರನ್ನು ಕರೆದಿಲ್ವಾ, ಇವರು ತಾನಾಗಿ ಹೋಗಿಲ್ವಾ, ಅದು ಕೂಡ ನಮ್ಗೆ ಗೊತ್ತಿಲ್ಲ. ಗೊತ್ತಿಲ್ಲದ ಬಗ್ಗೆ ಮಾತಾಡಬಾರ್ದು. ಇವತ್ತು ಚಿತ್ರರಂಗದಲ್ಲಿ ಎಲ್ಲೋ ಇರಬೇಕಾಗಿತ್ತು. ಇವರಿಗಿಂತ ಕೆಳಗಿರುವ ನಾಯಕರೆಲ್ಲ ಇವತ್ತು ಎಲ್ಲೋ ಇದ್ದಾರೆ. ಆದರೆ ಇವರು ಮಾತ್ರ ಚಿತ್ರರಂಗದಲ್ಲಿ ಮಿಂಚಲಿಕ್ಕಾಗಿಲ್ಲ. ಅಲ್ಲಿ ಯಾರ್ದು ಸಹಕಾರ, ಸಪೋರ್ಟ್ ಏನೂ ಕೂಡ ಇವರಿಗೆ ಸಿಕ್ಕಿಲ್ಲ. ಸಿಕ್ಕಿಲ್ಲ ಅಂತ ಅವರು ಕೈ ಕಟ್ಟಿ ಕೂತಿಲ್ಲ. ಇವರಿಬ್ಬರಿಂದ, ಈ ತಾಯಿ ಮಗನಿಂದ ನಮ್ಮಂಥ ಜನಗಳು ಬಹಳಷ್ಟು ಕಲಿಯೋದಿದೆ. ಹೇಗೆ ಕಷ್ಟಪಟ್ಟು ದುಡಿದರೆ ಜೀವನದಲ್ಲಿ ಹೇಗೆ ಮೇಲೆ ಬರ್ಬೋದು ಒಂದು, ಆಮೇಲೆ ತಾಳ್ಮೆ, ಸಹನೆ, ನಮ್ಮನ್ನು ನಿಂದಿಸಿದವರನ್ನು ಕೂಡ ನಾವು ನಿಂದಿಸಬಾರ್ದು ಅನ್ನೋ ಒಂದು ಒಳ್ಳೆಯ ಇವರದು ಏನು ಹೇಳೋದು, ದೇವರಿಗಿರುವಂಥದ್ದಕ್ಕಿಂತ ಮಿಗಿಲಾದಂತಹ ಗುಣ ಇದೆ ಅಲ್ವಾ. ಅದಕ್ಕೆ ಇವತ್ತು ಎಲ್ಲರ ಮನಸ್ಸಲ್ಲಿ ಕೂಡ ಇವರಿದ್ದಾರೆ. ಎಲ್ಲರೂ ಇವರನ್ನು ಸಾಕಷ್ಟು ಜನ ಪ್ರೀತಿ ಮಾಡುವರಿದ್ದಾರೆ. ತಾಯಿಗೆ ಅದ್ಭುತವಾದ ದೇವಸ್ಥಾನ ಕಟ್ಟಿದ ದೇವರಂಥ ಮಗ. ಇವರಿಗೆ ದೇವರು ಆಯುಷ್ಯ, ಆರೋಗ್ಯ, ಆಮೇಲೆ ಸಂತೋಷ ಎಲ್ಲವನ್ನು ಕೊಟ್ಟು ಕರುಣಿಸಲಿ. ನಮ್ಮಂಥ ಏನು ಹೇಳೋದು, ನಿಮ್ಮ ಗುಣದ ಅಭಿಮಾನಿಗಳು ಸಾಕಷ್ಟು ಕೋಟಿ ಕೋಟಿ ಜನ ಇದ್ದಾರೆ. ಅವರೆಲ್ಲರ ಏನು ಹೇಳೋದು, ಪ್ರೀತಿ, ಆಶೀರ್ವಾದ ಎಲ್ಲ ಕೂಡ ನಿಮ್ಮ ಮೇಲೆ ಇದೆ ವಿನೋದ್ ರಾಜ್ ಸರ್. ನಾನು ನಿಮ್ಮನ್ನೊಮ್ಮೆ ನೋಡಬೇಕು ಅಂತ ಇದ್ದೀನಿ. ಖಂಡಿತವಾಗಿ ನಿಮ್ಮನ್ನು ಹುಡ್ಕೊಂಡು ಬರ್ತೀನಿ. ಹಾಗೆಲ್ಲರಿಗೂ tata, bye, see you, take care.